Hi hello ಸ್ನೇಹಿತರೆ, ನಮ್ಮ ನಿಮ್ಮ ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ ಒನ್ ಟೂ ತ್ರೀಗೆ ನಿಮಗೆ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ. ಈಗ ಪ್ರಸ್ತುತಪಡಿಸುತ್ತಿದ್ದೇವೆ ಮತ್ತೊಂದು ಪದಬಂಧ, ಪದಬಂಧ ಎಪ್ಪತ್ತೈದು. ಈ ಪದಬಂಧದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪದಬಂಧ ಬಿಡಿಸೋಣ. ಬೆಳೆಗೆ ಸಹಾಯ ಆಗಲೆಂದು ಮಳೆ ನೀರು ತುಂಬಿಸಿಕೊಳ್ಳಲು ಮಾಡಿದ ಗುಂಡಿ. ಕೃಷಿ ಹೊಂಡ. ಏಳೆನ್ನ ಮನದನ್ನೇ ಏಳು ಬಣ್ಣದ ಬಿಲ್ಲೆ ಮಾಟಗಾತಿ ಎಂದ ಚಿನ್ನದ ಕಾಂತಿಯ ಕಣವಿ ಕವನ ಸಂಕಲನ. ಹೊಂಬೆಳಕು. ತಾಳ ತಪ್ಪಿದರೆ ವಿಕ್ರಮನ ತಲೆ ಸಿಡುವುದೆಂದು ಬೆದರಿಸುವ ಪ್ರೇತ. ಬೇತಾಳ. ಕಾಡಿ ಬೇಡಿದರೂ ತಪ್ಪಿತಸ್ಥರ ಕೈಗೆ ಬೀಳಬೇಕಾದ ಕೋಳ. ಬೇಡಿ. ತಂಬೆಳಕು ಸೂಸಿದರೂ ಎಲ್ಲಿಯೂ ತಂಗಿರದೆ ಹೋಗುತ್ತಲೇ ಇರುವ ಚಂದಿರ. ತಂಗದಿರ. ಗರಗರ ಗಸಗಸ ಕೊಯ್ಯದಿರಲೋ ಕಪಿಭ್ರಂಶ ಕಾಪಾಡೋ. ಗರಗಸ. ಲೀಸು ಕೊಟ್ಟಂತಿದೆ ಬರೀ ಕೊಳಕುಂ ಗಲ್ಲಿ ಗಲ್ಲಿಗೆ. ಗಲೀಜು. ಯಮುನಾ ಜಮುನಾ ಆಗುವವರ ಬಾಯಲ್ಲಿ ಕಾಣುವ ಯುಗ.
ಜುಗ. ಮೂಡಾಣ ಬಯಲಿಂದ ಮೇಲಕ್ಕೆ ಹಾರಿ ದೂರದ ಮಲೆಯ ತಲೆಯನ ಏರಿ ಬರುವ ಮಾಸ್ತಿ ಸೂರ್ಯ. ನೇಸರ. ವ್ಯಾಸರ ಮಾನಸ ಪುತ್ರ, ಕರ್ಣಾಟ ಭಾರತ ಕಥಾಮಂಜರಿ ಕರ್ತೃ ನಾರಾಯಣಪ್ಪ. ಕುಮಾರವ್ಯಾಸ. ದೀಕ್ಷೆ ತೆಗೆದುಕೊಂಡಂತೆ ಮಾರಿಯಲ್ಲಿ ಬಂದರೂ ಹಿಂದಿಯ ಬೆಡಗಿನ ಪ್ರಸಿದ್ಧ ನಟಿ ಈಕೆ. ಮಾಧುರಿ. ಪಾರವಿಲ್ಲದಂತೆ ವಾರ ವಾರಕ್ಕೂ ನಡೆವ ವ್ಯವಹಾರ ಚಟುವಟಿಕೆ. ವ್ಯಾಪಾರ. ಜಾತಿ ಧರ್ಮಗಳ ಮೀರಿ ಆದರೂ ಹಾಕಿ ನಂಬುಗೆ ಆಚರಣೆಯ ಓಟು. ಮತ. ಮೈಸೂರು ಸ್ಯಾಂಡಲ್ ಸೋಪಿಗೆ ರಾಯಭಾರಿ ಆದರೂ ಹಣ ಮನ್ನಾ ಮಾಡಲ್ಲ. ತಮನ್ನಾ. ಕನ್ನ ಹಾಕಬೇಕಿಲ್ಲ, ನಡಕ ಬೇಕಿಲ್ಲ ತೊಡುವ ಸುಲೋಚನಕ್ಕೆ. ಕನ್ನಡಕ. ಕುಳಿತುಕೋ ನನ್ನ ಬಳಿ ಎಂದರೆ ಅದರಲ್ಲೂ ಆಂಗಲ್ ಹುಡುಕಬೇಕೇ? ಕೋನ. ಅಲ್ಪ ಸ್ವಲ್ಪ ಮರ್ಯಾದೆ ಇರುವ ಕೆಲವರಿಗೆ ನೀಡುವ ಗೌರವ ಪುರಸ್ಕಾರ.
ಸಮ್ಮಾನ. ಹತ್ತು ಬಾರಿ ಕತ್ತು ಕೊಯ್ದಂತೆ ಘೋರ ಕಾಣುವ ಇದು ಕೇವಲ ಸಹಿಯಷ್ಟೆ. ದಸಕತ್ತು. ಮೊಸಳೆಯಿಂದ ಕಾಲು ಹಿಡಿಯಲ್ಪಟ್ಟ ಆನೆ ಗಜೇಂದ್ರನ ಪೊರೆದ ಹರಿ. ಕರಿವರದ. ಕೀ ಕೊಟ್ಟಂತೆ ಕೋರ್ಟ್ ಕೇಸುಗಳ ನಡೆಸುವ ಕಾನೂನುವಾಲ. ವಕೀಲ. ಬರೆದಿದ್ದೆಲ್ಲ ಕಾವ್ಯ, ಮಾತೆಲ್ಲ ಜ್ಯೋತಿ, ಹೀಗೆ ಕಾವ್ಯದ ಲಯ ಸಿದ್ಧಿಸಿದ್ದ ಬೇಂದ್ರೆ. ವರಕವಿ. ಪಕ್ಕಕ್ಕೆ ಸರಿಯುತ್ತಾ ಯಾವುದೇ ಚಿಂತೆಯಿಲ್ಲದೆ ಅಕ್ರಮವಾಗಿ ಆಕ್ರಮಿಸಿಕೊಳ್ಳುವಿಕೆ. ಒತ್ತುವರಿ. ಸ್ನೇಹಿತರೆ, ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ ಒನ್ ಟೂ ತ್ರೀಯಲ್ಲಿ ತಾವು ಭಾಗಿಯಾಗಿರುವುದಕ್ಕೆ ಧನ್ಯವಾದಗಳು. ಪದಬಂಧ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.